ಎನ್ಎನ್ ನ್ಯೂಸ್ ಕನ್ನಡಕ್ಕೆ.
ಅಲ್ಲಿ ಕೂತಾರ ಸುಮ್ ಕೂಡ.
ಮಿತ್ರರನ್ನ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ನಮ್ಮ ಪಕ್ಷದ ಗುರಿಯಾಳುಗಳಾದ ಸನ್ಮಾನ್ಯ ಶ್ರೀ ಪ್ರೊಫೆಸರ್ ರಾಜು ಆಲ್ಗೂರ್ ಅವರು ತಮ್ಮನ್ನುದ್ದೇಶಿಸಿ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಬೇಕಂತ ಉದ್ದೇಶದಿಂದ ಕರೆದಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಧುರೀಣರನ್ನ ತಮ್ಮೆಲ್ಲರನ್ನ ಹಾರ್ದಿಕವಾಗಿ ಸ್ವಾಗತವನ್ನು ಕೋರಿ ಈ ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸಬೇಕು ಅಂತ ಹೇಳಿ ಶ್ರೀಯುತ ಆಲ್ಗೂರ್ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಮಲ್ಲಿಕಾರ್ಜುನ್ ರೋಣಿ ಅವರು, ಆಮೇಲೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮೊಹಮ್ಮದ್ ಸರವರ್ ಅವರು, ಕಿಸಾನ್ ಘಟಕದ ರಾಜ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅಶೋಕ್ ಪಾಟೀಲ್ ಅವರು, ನಮ್ಮ ಉಸ್ತುವಾರಿ ಆಗಿರ್ತಕ್ಕಂಥ ರುಕ್ಸಾನ ಉಸ್ತಾದ್ ಅವರು, ಸ್ನೇಹಲತಾ ಕ್ಷಮಿಸಿ ಸ್ನೇಹಿತ ಶೆಟ್ಟಿ ಅವರು, ನಮ್ಮ ಇನ್ನೊಬ್ಬ ಜಿಲ್ಲಾ ಉಪಾಧ್ಯಕ್ಷರಾದ ರಾಜೀವ್ ಸಾಮಾನ್ಯ ಅವರು, ನಮ್ಮ ರಾಜೇಂದ್ರ ಪ್ರಸಾದ್ ನಾಯ್ಕ ಅವರು ಇದ್ದಾರೆ, ರಾಜು ಪಾಟೀಲ್ ಅವರು ಇದ್ದಾರೆ, ಆಮೇಲೆ ನಮ್ಮ ಅರವಿಂದ ಮಸಳಿ ಅವರು. ನಾವೆಲ್ಲ ಕೂಡ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಒಂದು, ನಾನು ಯಾಕೆ ಕರೆದೆ ಅಂತ ಕೇಳಿದ್ರೆ, ಇವತ್ತು ಏನು ಬಿಜೆಪಿಯ ಲೋಕಸಭಾ ಸದಸ್ಯರಾದ ಮತ್ತು ಸ್ಪರ್ಧೆ ಕೂಡ ಮಾಡಿದ್ದಾರೆ ಅವರು. ನಾನು ಇಲ್ಲಿವರೆಗೆ ಕೂಡ ಎಲ್ಲಿ ವ್ಯಕ್ತಿಗತವಾಗಿ ಅವ್ರನ್ನ ಟೀಕೆ ಮಾಡಿರಲಿಲ್ಲ. ಇಲ್ಲಿವರೆಗೆ ಸಾರ್ವಜನಿಕ ಸಭೆಗಳಲ್ಲಾಗ್ಲಿ ಮಾಧ್ಯಮದ ಮುಖಾಂತರ ಎಲ್ಲಿಯೂ ಕೂಡ ಅವ್ರ ಬಗ್ಗೆ ವ್ಯಕ್ತಿಗತವಾಗಿ ಟೀಕೆ ಮಾಡಿರಲಿಲ್ಲ. ಇವತ್ತು ಮೂವತ್ತು ವರ್ಷ ಲೋಕಸಭೆಯಲ್ಲಿದ್ದರು, ಮೂರು ಸಲ ಮಂತ್ರಿಗಳಾಗಿದ್ದರು. ಇಷ್ಟಾಗಿದ್ದರಿಂದ ದೊಡ್ಡ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಇಷ್ಟು ಕನಿಷ್ಠ ಮಟ್ಟಕ್ಕೆ ಕೆಳಮಟ್ಟಕ್ಕೆ ಹೋಗ್ತಾರ ಅಂತೇಳಿ ನಾನು ಭಾವಿಸ್ಕೊಂಡಿರ್ಲಿಲ್ಲ. ಅವ್ರು ಎಲ್ಲಿ ಬಂದಾರ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ಲಿಕ್ಕೆ ಯಾವುದೇ ಹಸಿರಿಲ್ಲ ನನ್ನ ಬಗ್ಗೆ. ಯಾಕಂದ್ರೆ ನಾನು ಸಾರ್ವಜನಿಕ ಜೀವನದಲ್ಲಿ ಅಷ್ಟೊಂದು ಸರಿಯಾದಂತ ಒಂದು ದಿಕ್ಕಿನಲ್ಲಿ ನಾನು ನಡೆದಿದ್ರಿಂದ ನನ್ನ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ಅವರಲ್ಲಿ ಯಾವ ಅಸ್ತ್ರ ಇಲ್ಲದೆ ಇರೋದ್ರಿಂದ ಇವತ್ತೇನ್ ಟೀಕೆ ಮಾಡ್ತಾರೆ ಅಂತ ಕೇಳಿದ್ರೆ, ರಾಜು ಆಲ್ಗೂರ್ ಚುನಾವಣೆಯಲ್ಲಿ ಗೆದ್ದು ಬಂದ್ರೆ ಅವ್ರು ಡಿ ಎಸ್ ಎಸ್ ಅಂತಕ್ಕಂಥ ಮೂಲದಿಂದ ಬಂದಾರ, ಅವ್ರಿಗೆ ಈ ಲಿಂಗಾಯತ ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ. ದಯವಿಟ್ಟು ನಾನು ಇಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ, ನಾನು ಬಡತನದಿಂದ ಬಂದರೂ ಕೂಡ ಅತ್ಯಂತ ಸುಸಂಸ್ಕೃತ ಕುಟುಂಬದಿಂದ ಬಂದಿದ್ದೇನೆ. ಅತ್ಯಂತ ಸುಸಂಸ್ಕೃತ ಕುಟುಂಬ ನಂದು. ನನ್ನ ತಾಯಿ ತಂದೆ ಸರ್ಕಾರಿ ನೌಕರದಾರರು, ನನ್ನ ತಾಯಿ ಶಿಕ್ಷಕಿ. ನಮ್ಮ ಅಜ್ಜಿ ಬ್ರಿಟಿಷ್ ಕಾಲದಲ್ಲಿ ನಮ್ಮ ಗ್ರಾಮದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕಿ ಮೊದಲನೇ ಸಲ ಸರ್ಕಾರಿ ಶಾಲೆಯನ್ನ ನನ್ನ ಅಜ್ಜಿ ಪ್ರಾರಂಭ ಮಾಡಿದ್ರು. ನಮ್ಮೆಲ್ಲ ಮನೆತನದಲ್ಲಿ ಕೂಡ ಎಲ್ಲರೂ ಕೂಡ ವಿದ್ಯಾವಂತರು, ಸುಶಿಕ್ಷಿತರು. ನಾನು ಯಾವುದೇ ಅನಾಗರಿಕ ಅನ್ಕಲ್ಚರ್ ಫ್ಯಾಮಿಲಿಯಿಂದ ಬಂದಿರ್ತಕ್ಕಂಥ, ಯಾರಿಗೆ ಅನಾಗರಿಕತೆ ಇರ್ತದೆ, ಸಂಸ್ಕೃತಿ ಇರಂಗಿಲ್ಲ, ಅಂಥವರೆಲ್ಲ ಈ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಮಾಧ್ಯಮದ ಮುಖಾಂತರ, ಇವತ್ತು ನನ್ನ ಸಾರ್ವಜನಿಕ ಜೀವನದಲ್ಲಿ ಅಥವಾ ನಾನು ಏನು ಹಿಂದೆ ಮಾಡಿದ ಸಂಘಟನೆ ದೃಷ್ಟಿಯಿಂದ ಒಂದೇ ಒಂದು ದೊಡ್ಡ ಸಮುದಾಯಗಳಿಗೆ, ವಿಶೇಷವಾಗಿ ಲಿಂಗಾಯತ ಸಮುದಾಯಗಳಿಗೆ ತೊಂದರೆ ಕೊಡೋದು ದೂರ ಉಳಿತು. ನಾನು ಒಂದ್ ಅಕ್ಷರದಲ್ಲಿ ಮಾಡಿರ್ತಕ್ಕಂಥ ಉದಾಹರಣೆ, ಮಾತನಾಡ್ತಕ್ಕಂಥ ಉದಾಹರಣೆ ಇಲ್ಲ. ಇವತ್ತು ಜಿಗಜಿಣಗಿ ಅವರಿಗೆ ಚಾಲೆಂಜ್ ಮಾಡ್ತೀನಿ ನಾನು. ಇಡೀ ಜಿಲ್ಲೆಯಲ್ಲಿ ಒಂದೇ ಒಂದು ಉದಾಹರಣೆ ನಾನು ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ದಿದ್ರ ಅವರು ಸಾಬೀತು ಮಾಡಿದ್ರೆ ನಾನು ಈ ಕ್ಷಣದಿಂದಲೇ ಚುನಾವಣೆ ನಿವೃತ್ತಿ ಆಗ್ತೇನೆ. ನಾನು ನಮ್ಮ ತಂದೆ ಹುಟ್ಟಿರ್ತಕ್ಕಂಥವನು, ಅವ್ರ ಬಗ್ಗೆ ನಾನು ಮಾತಾಡಲ್ಲ. ಅವ್ರು ಈ ಚಾಲೆಂಜ್ ಸ್ವೀಕಾರ ಮಾಡಬೇಕು, ಇಲ್ಲ ಅಂದ್ರೆ ಜಿಲ್ಲೆಯ ಜನರ ಕ್ಷಮೆಯನ್ನು ಕೋರ್ಬೇಕು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ನಾನು ಬೆಳೆದು ಬಂದಿರತಕ್ಕಂಥದ್ದು ದಿವಂಗತ ಬಿ ಎಂ ಪಾಟೀಲ್ ಸಾಹೇಬರ ಮಾರ್ಗದರ್ಶನದಲ್ಲಿ. ನಾನು ಲಿಂಗಾಯತ ಸಂಸ್ಥೆಯಲ್ಲಿನ ಕೆಲಸ ಮಾಡಿದ್ದೀನಿ ಹದಿನೈದು ವರ್ಷ. ನನ್ನ ಎಲ್ಲ ಒಡನಾಡಿಗಳು, ಸ್ನೇಹಿತರೆಲ್ಲ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಬಹುಶಃ ಇಲ್ಲಿವರೆಗೆ ಹೇಳ್ತಾ ಇದ್ದೇನೆ, ನಾನು ಎಂದೂ ಕೂಡ ನನ್ನ ಜಾತಿಯ ಸಮಾರಂಭಕ್ಕೆ ಹೋಗಿಲ್ಲ. ಕೆಲವಾರು ಸಮಾಜದ ಯಾವುದೇ ಸಮ್ಮೇಳನ ಆಗಲಿ, ಜಾತಿಯ ಇದು ಆಗಲಿ, ಎಂದೂ ಕೂಡ ನಾನು ಅದರಲ್ಲಿ ಭಾಗವಹಿಸಿಲ್ಲ. ಅವತ್ತಿನ ಡಿ ಎಸ್ ಎಸ್ ಏನಿತ್ತು, ಎಲ್ಲ ಜಾತಿ ಸಮುದಾಯಗಳನ್ನ ಒಳಗೊಂಡಿರ್ತಕ್ಕಂಥ ಸಂಸ್ಥೆ ಇತ್ತು. ಮೂವತ್ತೈದು ವರ್ಷದ ಹಿಂದೆ ನಾವು ಏನಿದ್ದೀವಿ ಅವಾಗ ಅದರಲ್ಲಿ ಆ ಸಂಸ್ಥೆಯಲ್ಲಿ ಒಕ್ಕಲಿಗರಿದ್ರು, ಬ್ರಾಹ್ಮಣರಿದ್ರು, ಆಲಮದ ಸಮಾಜದರಿದ್ರು, ದಲಿತ ಎಡಬಲ ಎಲ್ಲರೂ ಎಲ್ಲರೂ ಕೂಡ ಕಟ್ಟಿರ್ತಕ್ಕಂಥ ಒಂದು ಸಂಸ್ಥೆ. ಇವನ್ ಬ್ರಾಹ್ಮಣ ಕೂಡ ಇದ್ರು. ಮಂಗಳೂರು ವಿಜಯ ಅಂತೇಳಿ ಮಾಧ್ಯಮದ ಮಿತ್ರರಿಗೆ ನಿಮ್ಗೆ ಗೊತ್ತಿರ್ಬೇಕು, ವಿಜಯ ಮಂಗಳೂರು ಅಂತೇಳಿ ರೈಟರ್ಸ್ ಅವರು.
ಅವರು ಈ ಸಂಸ್ಥೆ ಕಟ್ಟಲಿಕ್ಕೆ ಕಾರಣರಾದಂಥವ್ರು. ಎಂತಿಂತ ಎಲ್ಲ ತಹಶೀಲ್ದಾರರು, ಅಸಿಸ್ಟೆಂಟ್ ಕಮಿಷನರ್ ರಾಜೀನಾಮೆ ಕೊಟ್ಟು, ಅನೇಕ ಕಾಲೇಜು ಪ್ರೊಫೆಸರ್ಗಳು, ವಿದ್ಯಾವಂತರು ಎಲ್ಲ ರಾಜೀನಾಮೆ ಕೊಟ್ಟು ಒಂದು ಸಂಘಟನೆ ಬಂದಿದ್ರು. ಆಗಿನ ಕಾಲದಲ್ಲಿ ರೈತ ಸಂಘಟನೆ ಇವೆರಡೂ ಕೂಡ ತಾತ್ವಿಕವಾಗಿ ಪ್ರಬಲವಾಗಿರ್ತಕ್ಕಂಥ ಶಕ್ತಿಗಳಾಗಿದ್ವು. ಅವ್ರು ಯಾರು ಕೂಡ ರಾಜಕಾರಣದ ಮನೆ ಬಾಗಿಲಿಗೆ ಹೋಗ್ತಾ ಇರ್ಲಿಲ್ಲ ಅವತ್ತಿನ ಕಾಲದಲ್ಲಿ. ನೀವು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಆದ್ರೆ ಜಿಗಜಿಣಗಿ ಸಾಹೇಬರು ಇಷ್ಟು ಹತಾಶೆಯರಾಗಿ ಈ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ಯಾರಂದ್ರೆ ಅವ್ರಿಗೆಲ್ಲೋ ನಾನು ಸೋಲ್ತೀನಿ ಅಂತಕ್ಕಂಥ ನೋವು ಕಾಡ್ತಾ ಇದೆ. ಲಿಂಗಾಯತ ಸಮೂಹ ಅವ್ರಿಗೆ ಎಷ್ಟೇ ಗುತ್ತಿಗೆ ಕೊಟ್ಟಿರ್ತಕ್ಕಂಥದ್ದು, ನನ್ನನ್ನು ಪ್ರೀತಿಸ್ತಕ್ಕಂಥ ಜನ ಲಕ್ಷಾಂತರ ಜನ ಈ ಜಿಲ್ಲೆಯಲ್ಲಿ ಇದ್ದಾರೆ. ನಾನು ಎಲ್ಲರ ಜೊತೆ ಒಡನಾಟ, ಸಂಪರ್ಕ ಇದೆ, ಗೆಳೆತನ ಇದೆ, ಸ್ನೇಹ ಇದೆ ಎಲ್ಲರ ಜೊತೆ. ಈಗ ಅವರು ಯಾರು ಎಷ್ಟು ಜನ ಲಿಂಗಾಯತ ಸಮಾಜಕ್ಕೆ ತೊಂದರೆ ಕೊಟ್ಟಿದ್ದಾರೆ. ಇದೇ ಬಸವನಗೌಡರು ಇವತ್ತು ಅವ್ರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರಲ್ಲ, ಬಸವನಗೌಡರು ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶಗಳಿದ್ದು ಅದನ್ನ ಯಾರು ತಪ್ಪಿಸಿದ್ರು? ಇದೇ ಜಿಗಜಿಣಗಿ ಅವರು. ಅವ್ರ ಮೇಲೆ ಬರ್ದಂಗೆ ನೋಡ್ಕೊಂಡಿದ್ದು ಇದೇ ಜಿಗಜಿಣಗಿ ಅವರು. ಉದಾಹರಣೆ ಅಪ್ಪಗೌಡರಿಗೆ ಅಲ್ಲಿ ತಿಪ್ಪ ಬಾಗೇವಾಡಿ ಟಿಕೆಟ್ ತಪ್ಪಿಸೋದು, ಇಲ್ಲಿ ದಯಾಸಾಗರ್ ಎರಡನೇ ಸಲ ಒಂದ್ಸಲ ಕೊಟ್ಟು ಎರಡನೇ ಸಲ ಟಿಕೆಟ್ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಟಿಕೆಟ್ ತಪ್ಪಿಸೋರು. ಇವತ್ತು ರವಿ ಪಾಟೀಲ್, ಇಂಡಿ ರವಿ ಪಾಟೀಲ್ ಅವ್ರು ನಮ್ಮ ಜಿಲ್ಲೆ ಬಿಡುವಂತೆ ಅವ್ರಿಗೆ ತೊಂದರೆ ಕೊಟ್ಟು ಇವತ್ತು ನಮ್ಮ ಜಿಲ್ಲೆ ಬರ್ಲಾರ್ದಂಗೆ ಮಾಡಿದ್ರು. ಎಲ್ಲ ರಾಜಕಾರಣದಲ್ಲಿ ತೊಂದರೆ ಕೊಟ್ಟರು, ಅವ್ರಿಗೆ ಅಧಿಕಾರ ಸಿಗ್ತಕ್ಕಂಥ ಸಂದರ್ಭದಲ್ಲಿ ತೊಂದರೆ ಕೊಟ್ಟರು, ಅನೇಕ ಜನರಿಗೆ ತೊಂದರೆ ಕೊಟ್ಟಿರ್ತಕ್ಕಂಥವ್ರು ಅವರು. ಆದ್ರೆ ನಾನು ನನ್ನ ಜೀವನದಲ್ಲಿ ಎಲ್ಲಿಯೂ ಕೂಡ ಪ್ರಜ್ಞಾಪೂರ್ವಕವಾಗಿ ಆಗಲಿ ಅಪ್ರಜ್ಞಾಪೂರ್ವಕವಾಗಿ ಒಬ್ಬರಿಗೂ ಕೂಡ ತೊಂದರೆ ಕೊಟ್ಟವನಲ್ಲ. ಇದನ್ನು ಸಾಬೀತುಪಡಿಸಿದ್ರೆ ನಾನು ಈಗ ಮತ್ತೊಮ್ಮೆ ಹೇಳ್ತೇನೆ, ಅವರು ಸಾಬೀತುಪಡಿಸಿದ್ರೆ ಈ ಕ್ಷಣದ ಮೇಲೆ ನಾನು ರಿಟೈರ್ಮೆಂಟ್ ಆಗ್ತೀನಿ. ಚುನಾವಣೆ ಏಳನೇ ತಾರೀಕಿಗೆ ಈ ಚಾಲೆಂಜ್ ಅವರು ಸ್ವೀಕಾರ ಮಾಡ್ತಾರೆ.
ಅಲ್ಲಿ ಪಂಚಸಾಲಿ ಕೊಟ್ಟು ಅಲ್ಲಿ ಸೋಲ್ಸೋದು, ಇಲ್ಲಿ ಪ್ರಬಲವಾಗಿ ಪಂಚಸಾಲಿ ಗೆಲ್ತಾರೋ ಅಲ್ಲಿ ಗಾಡಿಗೆ ಕೊಡೋದು, ಈ ರೀತಿಯಾಗಿ ಆಯಾ ಜಾತಿಗಳಿಗೆ ಜಗಳ ಕೆಲಸ ಮಾಡಿದವರು ಇದೆ. ಬಹುಶಃ ಹೋರಾಟ ಅನ್ನೋ ಶಬ್ದ ನೀವು ಗೊತ್ತಿಲ್ಲ. ದಲಿತ ಸಂಘರ್ಷ ಸಮಿತಿ ಹುಟ್ಟಿದ್ದು ಎಂತಕ್ಕೋಸ್ಕರ ಅನ್ನೋದು ಅದರ ಆಳ ಅರಿವನ್ನ ಗೊತ್ತಿಲ್ಲ ಇವರಿಗೆ. ಹೀಗಾಗಿ ಬಹಳ ಬಾಲಿಶವಾಗಿ ಮಾತಾಡಿದ್ದಾರೆ. ಈ ಶಬ್ದನವರು ವಾಪಸ್ ತೆಗೆದುಕೊಂಡು ಜಿಲ್ಲೆಯ ಜನತೆಗೆ ಬೇಷರ ಕ್ಷಮೆಯನ್ನ ಕೇಳಬೇಕು. ಸೋಲುವಾಗ ಬೇರೆ ಬೇರೆ ಮಾತುಗಳನ್ನು ಮಾತಾಡಿ ಸಮಾಜದ ಸಾಮರಸ್ಯವನ್ನು ಕೆಡಿಸುವಂತಹ ಪ್ರಯತ್ನ ಮಾಡದೇ ಇರಲಿ ಅಂತ ಅವರಲ್ಲಿ ಆ ಭಗವಂತ ಬುದ್ಧಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಸನ್ಮಾನ್ಯರೇ, ಸಾಕು, ಈಗ ನಿಮ್ ಬಹುಶಃ ನಿಮಗೆ ವಿಶ್ರಾಂತಿಯ ಅವಶ್ಯಕತೆ ಬಹಳ ಇದೆ. ವಿಶ್ರಾಂತಿ ತೆಗೆದುಕೊಳ್ಳಿ. ಜಿಲ್ಲೆಯ ಒಂದು ಅಭಿವೃದ್ಧಿಯ ಮಾಡುವಕ್ಕೋಸ್ಕರ ಇನ್ನು ಕಂಕಣ ಬದ್ಧರಾಗಿದ್ದಾರೆ ರಾಜೀವ್ ಅಲೂರವರಿಗೆ ನೀವೇ ಆಶೀರ್ವಾದ ಮಾಡ್ರಿ, ನಿಮಗೂ ಗೌರವ ಉಳಿತಂತ ನಿಮ್ಮ ಮುಖೇನ ಅವರಿಗೆ ತಿಳಿಸಕ್ಕೆ ಇಚ್ಛೆ ಪಡ್ತೇನೆ. ಇನ್ನಾದರೂ ಕೂಡ ಜಾತಿಗಳ ಮಧ್ಯೆ ಸಂಘರ್ಷ ಹತ್ತದೆ ನಮ್ಮದು ಸರ್ವ ಜನಾಂಗದ ಶಾಂತಿಯ ತೋಟ, ಇದಕ್ಕೆ ಭಂಗ ತರದಂತಹ ಕೆಲಸ ಮಾಡಬೇಡಿ ಅಂತ ನಿಮ್ಮ ಮುಖೇನ ಅವ್ರನ್ನ ವಿನಂತಿ ಮಾಡ್ತೀನಿ.
ವ್ಯಕ್ತಪಡಿಸ್ತಕ್ಕಂಥ ವ್ಯಕ್ತಿ ನಾನು. ನಾನು ಅವರಿಗೆ ವಿರೋಧವಾದದ್ದು ನೋಡಿದ್ರೆ ಅವರು ನನ್ನ ಮೇಲೆ ಸಾಕಷ್ಟು ರೀತಿಯ ಒಂದು ಸೇಡುತನ ತೀರಿಸಬಹುದಾಗಿತ್ತು. ಆದ್ರೆ ಆ ವಿಚಾರಕ್ಕೆ ಅವ್ರು ಒಳಗೊಳ್ಳಿಲ್ಲ. ಅವ್ರ ಪಕ್ಷದವ್ರು ಮಾಡಿರ್ತಾರೆ, ಅವ್ರ ಪಕ್ಷದವ್ರು ಮಾಡಿರ್ತಾರೆ ಅಂತ ಹೇಳಿ ಎಷ್ಟೋ ಜನ ತಮ್ಮ ಕಾರ್ಯಕರ್ತರಿಗೆ, ತಮ್ಮ ಅನುಯಾಯಿಗಳಿಗೆ ಸಮಜಾಯಿಸಿ ಹೇಳ್ತಿದ್ರು. ಅಂದ್ರೆ ಯಾಕೆ ಈ ಮಾತನ್ನು ಹೇಳ್ತಂದ್ರೆ ಅವ್ರು ಹೇಳಿರ್ತಕ್ಕಂಥ
ಅಲ್ಲಿಯೂ ಕೂಡ ಅವರು ಹೇಳ್ತಾರೆ, ಸಭೆಯನ್ನ ರದ್ದುಪಡಿಸಿ, ಇದು ಜಾತಿ ಮಾಡಕ್ ಹೋಗ್ಬೇಡ್ರಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೆ.
ಒಂದು ಅದರಲ್ಲಿ ಅರ್ಥ ಇದೆ. ಅವರು ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂಥ ಜಿಗಜಿಣಗಿ ಅವರು ಏನು ಒಂದು ಹೇಳಿಕೆ ಕೊಟ್ಟರು, ಏನು ಅವರು ಮಾತು ಹೇಳ್ತಾ ಇದ್ದಾರೆ, ಪಂಚಮಸಾಲಿ ಸಮುದಾಯ ಸಂಪೂರ್ಣವಾಗಿರ್ತಕ್ಕಂಥ ಸಮುದಾಯ ನನ್ನ ಬೆನ್ನ ಹಿಂದಿದೆ, ದೊಡ್ಡ ಸಮಾಜ ನಾನು ಪರವಾಗಿ ಅದು ಕೆಲಸ ಮಾಡ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನು ಹೇಳೋದಕ್ಕೆ ಕಾಂಗ್ರೆಸ್ ಬೆಂಬಲಿತಿರ್ತಕ್ಕಂಥ ಪಂಚಮಸಾಲಿ ಸಮಾಜದವರು ಸಭೆಯನ್ನು ಕರೆದು ಸುಮಾರು ಹತ್ತು ಹದಿನೈದು ಸಾವಿರ ಪ್ರಮುಖ ಸಮಾಜದ ಪ್ರಮುಖ ಗಣ್ಯರನ್ನು ಕರೆಸುವ ಮುಖಾಂತರ ಸಭೆ ಆಯೋಜನೆ ಮಾಡ್ತಾ ಇದ್ದೀವಿ. ನಾವು ಅಲ್ಲಿ ಭಾರತೀಯ ಜನತಾ ಪಕ್ಷದವರಿಗಾಗಲಿ ಅಥವಾ ಬೇರೆ ಇನ್ನೇ ಬೇರೆ ಯಾವುದೇ ಪಕ್ಷದಲ್ಲಿ ಇದ್ದಂಥವ್ರಿಗೆ ಕರಿತಾ ಇಲ್ಲ. ನಾವು ಕರೆದಿರ್ತಕ್ಕಂಥದ್ದು ಉದ್ದೇಶನೇ ಕಾಂಗ್ರೆಸ್ ಬೆಂಬಲಿತ ಪಂಚಮಸಾಲಿ ಸಮುದಾಯದ ಸಭೆ.
ಜಿಲ್ಲೆಗಾಗಲಿ ಯಾವ ಸಮಾಜಕ್ಕಾಗಲಿ ಲಿಂಗಾಯತ ಸಮಾಜ ಎರಡು ಪ್ರಬಲ ಜಾತಿಗಳು ಪಂಚಮಸಾಲಿ ಮತ್ತು ಗಾಣಿಗ ಸಮಾಜ, ಅವ್ರಿಗೆ ಯಾರು ಯಾರು ಕಳಿಸ್ಯಾರ? ಏನೂ ಇಲ್ಲ, ಶೂನ್ಯ. ಅವ್ರ ಉದ್ದೇಶ ಏನು ಇಷ್ಟೇ, ಲಿಂಗಾಯತರ ಒಲವೆಲ್ಲ ರಾಜು ಅಲ್ಗೂರ್ ಅವ್ರ ಕಡೆ ಐತಿ. ಆ ದೃಷ್ಟಿಯಿಂದ ನಾ ಸೋಲ್ತ ನನ್ನ ಭಯದಿಂದ ಅವ್ರು ಇದನ್ನ ಹೊಸ ಎಬ್ಸ್ಯಾರ ಇಷ್ಟೇ.
ಈ ಜಿಲ್ಲೆಯಲ್ಲಿ ಎಲ್ಲ ಸಮಾಜದೊಂದಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಂಡು ಕಿಸಿಂದ್ರೆ ಬೆಳೀತಕ್ಕಂಥ ಒಬ್ಬ ನಾಯಕರು ಮತ್ತು ಬೆಳೆದಂಥ ನಾಯಕರು, ಅಂಥವರ ಕುರಿತು ಟೀಕೆ ಮಾಡ್ತಾರಂದ್ರೆ ಇವರು.
ಈ ಕಡೆ ಬರ್ರಿ ಅಧ್ಯಕ್ಷ, ಬರ್ರಿ ಈ ಕಡೆ ಎಲ್ಲ.
Audio Jungle.